Kannada cinema ಪ್ರೇಮಿಗಳಿಗೆ, ಅದರಲ್ಲೂ ಎಪ್ಪತ್ತು ಮೈನಸ್ ಎಂಬತ್ತರ ದಶಕದ ಪ್ರೇಕ್ಷಕರಿಗೆ ನಟಿ ಆರತಿ ಪರಿಚಯವನ್ನು ಹೊಸದಾಗಿ ಮಾಡಬೇಕಿಲ್ಲ. ರಂಗನಾಯಕಿ, ಗೆಜ್ಜೆ ಪೂಜೆ, ಸತಿ ಸಕ್ಕುಬಾಯಿ, ರಾಮಾಪುರದಲ್ಲಿ ರಾವಣ, ಪೂಜಾಫಲ ಹೀಗೆ ಅಸಂಖ್ಯಾತ ಸಿನಿಮಾಗಳಲ್ಲಿ ಮಿಂಚಿ ಮರೆಯಾದ ನಟಿ ಆರತಿ ಅವರನ್ನು ನಟಿ ಎನ್ನುವುದಕ್ಕಿಂತ ಅಭಿನೇತ್ರಿ ಎನ್ನಬಹುದು. dr rajkumar, ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್, ಅನಂತ್ ನಾಗ್ ಸೇರಿದಂತೆ ಅಂದಿನ ಕಾಲದ ಎಲ್ಲಾ ಘಟಾನುಘಟಿ ನಾಯಕರೊಂದಿಗೆ ಆರತಿ ನಟಿಸಿದ್ದಾರೆ. ಆರತಿಯವರ ವೃತ್ತಿ ಬದುಕು ತುಂಬಾ ರೋಚಕ ಎನ್ನಿಸಿದರೂ ಅವರ ವೈಯಕ್ತಿಕ ಬದುಕು ಸಾಕಷ್ಟು ಏಳುಬೀಳುಗಳು ಹಾಗೂ ವಿವಾದಗಳಿಂದ ಕೂಡಿದೆ. ಹಲವು ನಟಂಟಿಯರಿಗೆ ಇರುವ ಕಾಯಿಲೆ ಅಂದರೆ ಮದುವೆಯಾದ ಪುರುಷರು ಅಥವಾ ಮಹಿಳೆ ಹಿಂದೆ ಬಿದ್ದು ಅವರ ಸಂಸಾರವನ್ನು ಹಾಳು ಮಾಡಿ ಇವರ ಜೀವನವನ್ನು ಹಾಳು ಮಾಡಿಕೊಳ್ಳುವ ಚಟ ಆರತಿಯವರಿಗೂ ಇತ್ತು. ಈ ಕಾರಣಕ್ಕೆ ಪುಟ್ಟಣ್ಣ, ರತಿ, ಬಳಿಕ ಚಂದ್ರಶೇಖರ್ ಹೀಗೆ ಸಾಲು ಸಾಲು ಪರಪುರುಷರ ಸಂಬಂಧಕ್ಕೆ ಬಿದ್ದು ಕೊನೆಗೆ ಎಲ್ಲವನ್ನೂ ಬಿಟ್ಟು ಮಗಳ ಜೊತೆ ಅಮೆರಿಕಕ್ಕೆ ಹೋಗಿ ನೆಲೆಸಿದ್ದಾರೆ. ಆದರೂ ಕೂಡ ನಟಿ ಆರತಿಯವರು ಬಹಳಷ್ಟು ಕಲಾವಿದರಿಗಿಂತ ಭಿನ್ನವಾಗಿ ನಿಲ್ಲುತ್ತಾರೆ. ಏಕೆಂದರೆ ತಮ್ಮ ಬದುಕಿನಲ್ಲಿ ಬಹಳಷ್ಟು ನೋವು ಉಂಡರೂ, ದುರಂತ ಎನ್ನುವ ಜೀವನ ಕಟ್ಟಿಕೊಂಡಿದ್ದರೂ ಕೂಡ ನೋವಿನಲ್ಲಿದ್ದವರ ಬಾಳಿಗೆ ಬೆಳಕಾಗುವಂತೆ ಬದುಕುತ್ತಿದ್ದಾರೆ ಮಾಜಿ ನಟಿ ಆರತಿ. ಒಮ್ಮೆ ಚಿತ್ರರಂಗವನ್ನು ತೊರೆದು ಹೋದ ಅವರು ಮತ್ತೆಂದೂ ಬಣ್ಣದ ಬದುಕಿನ ಕಡೆ ಮುಖ ಮಾಡಲೇ ಇಲ್ಲ ಅವರು. ತಮ್ಮ ಮಗಳನ್ನು ಕೂಡ ನಟನಾ ವೃತ್ತಿಗೆ ಬರದಂತೆ ನೋಡಿಕೊಂಡರು ಆರತಿ. ಆದರೆ ಅಮೆರಿಕಾದಲ್ಲಿ ನೆಲೆಸಿದ್ದರೂ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದ ಇಪ್ಪತ್ತು ಹಳ್ಳಿಗಳನ್ನು ದತ್ತು ತೆಗೆದುಕೊಂಡು ಯೋಗಕ್ಷೇಮ ನೋಡಿಕೊಳ್ಳುತ್ತಿದ್ದಾರೆ ಆರತಿ. ಮಗಳು ರೇಖಾಗಾಗಿ ತಾವು ನಟನೆ ಮಾಡುತ್ತಿದ್ದರೆ ಅವಳು ಮನೆಯಲ್ಲಿ ಒಬ್ಬಳೇ ಇರಬೇಕಾಗುತ್ತದೆ ಎಂಬ ಕಾರಣಕ್ಕೆ ಚಿತ್ರರಂಗ ತೊರೆದರಲಾಗಿದೆ. ಬಣ್ಣದ ಬದುಕಿನ ಏಳುಬೀಳುಗಳನ್ನು ಅನುಭವಿಸಿದ್ದ ಆರತಿಯವರು ಒಂದು ಹಂತದಲ್ಲಿ ಇವೆಲ್ಲ ಸಾಕು ಎಂದು ನಿರ್ಧರಿಸಿ ಫುಲ್ ಸ್ಟಾಪ್ ಇಟ್ಟುಬಿಟ್ಟಿದ್ದಾರೆ. ಸದ್ಯ ಅಮೆರಿಕಾದಲ್ಲಿ ನೆಲೆಸಿದ್ದರೂ ಆಗಾಗ ಭಾರತಕ್ಕೆ ಬರುವುದು, ಇಲ್ಲಿನ ಕುಗ್ರಾಮಗಳ ಜನರಿಗೆ ತಮ್ಮಿಂದಾದ ಸಹಾಯ ಮಾಡುವುದು ಆರತಿಯವರ ಕೆಲಸ. ಆದರೆ ಅವರು ಮಾಡುತ್ತಿರುವ ಯಾವುದೇ ಸಮಾಜ ಸೇವೆಯನ್ನು ಪ್ರಚಾರದ ದೃಷ್ಟಿಯಿಂದ ಮಾಡದೆ ತಮ್ಮ ಆತ್ಮತೃಪ್ತಿಗಾಗಿ ಮಾಡುತ್ತಿದ್ದಾರೆ. ಅವರು ಮಾಡುತ್ತಿರುವ ಸಮಾಜ ಸೇವೆಯನ್ನು ಬೇರೆಯವರು ಗುರುತಿಸುವ ಮೂಲಕ ಅದು ಪ್ರಚಾರ ಪಡೆಯುತ್ತಿದೆ. ಇವೆಲ್ಲ ಕಾರಣಗಳಿಂದ ನಟಿ ಆರತಿಯವರು ಜನರ ಮಧ್ಯೆ ಇರದಿದ್ದರೂ ಅವರ ಬಗ್ಗೆ ಮಾಹಿತಿಗಳು ಓಡಾಡುತ್ತಲೇ ಇರುತ್ತವೆ. ಮದ್ರಾಸಿನಲ್ಲಿ ಹುಟ್ಟಿ ಬೆಳೆದರೂ ಕನ್ನಡ ಸಿನಿರಸಿಕರಿಗೆ ಬಹಳ ಆಪ್ತರಾದವರು, ಕನ್ನಡ ನಟಿಯೇ ಆಗಿಬಿಟ್ಟವರು julie lakshmi. ಆರು ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಪಂಚಭಾಷೆ ತಾರೆಯಾಗಿ ಮೋಡಿ ಮಾಡಿದವರು. ಅರವತ್ತು ಪಾಯಿಂಟ್ ಎಪ್ಪತ್ತರ ದಶಕದಲ್ಲೇ ಸ್ವಿಮ್ ಸೂಟ್ ತೊಡಲು ಹಿಂದೇಟು ಹಾಕಿರಲಿಲ್ಲ. ಅಷ್ಟರ ಮಟ್ಟಿಗೆ ಬಹಳ ಬೋಲ್ಡ್ ನಟಿ ಎಂದೇ ಖ್ಯಾತರಾಗಿದ್ದರು.
ಐದು ದಶಕಗಳಿಂದ ನಟಿ ಲಕ್ಷ್ಮಿ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಆರಂಭದಲ್ಲಿ ನಾಯಕಿಯಾಗಿ ಮಿಂಚಿದ ಆಕೆ ಬಳಿಕ ಪೋಷಕ ಪಾತ್ರಗಳತ್ತ ಮುಖ ಮಾಡಿದರು. ರಾ ರಾಜ್ಕುಮಾರ್, ಶಿವಾಜಿ ಗಣೇಶನ್, ಎನ್ಟಿಆರ್, ಎನ್ಆರ್, ವಿಷ್ಣುವರ್ಧನ್ ರೀತಿಯ ದಿಗ್ಗಜ ನಟರೊಂದಿಗೆ ಲಕ್ಷ್ಮಿ ನಾಯಕಿಯಾಗಿ ಮಿಂಚಿದವರು. ಸ್ಟಾರ್ ನಟರ ಸಿನಿಮಾಗಳಲ್ಲಿ ಪೋಷಕ ನಟಿಯಾಗಿ ಗುರುತಿಸಿಕೊಂಡರು. ಕಳೆದ ವರ್ಷ ಬಂದ ತೆಲುಗಿನ ಖುಷಿ ಚಿತ್ರದಲ್ಲಿ julie lakshmi ನಟಿಸಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ಕನ್ನಡ ಕಿರುತೆರೆಯಲ್ಲಿ ಕೂಡ ಲಕ್ಷ್ಮಿ ಗಮನ ಸೆಳೆದರು. ಡ್ರಾಮಾ ಜೂನಿಯರ್ಸ್ ಶೋ ತೀರ್ಪುಗಾರರಾಗಿ ಕಾಣಿಸಿಕೊಂಡಿದ್ದರು. ಅಂದಹಾಗೆ ಕನ್ನಡದ ಗೋವಾದಲ್ಲಿ ಸೇರ್ ಒಂಬೈನೂರ ತೊಂಬತ್ತೊಂಬತ್ತು ಚಿತ್ರದ ಮೂಲಕ ಆಕೆ ಬಣ್ಣದ ಲೋಕ ಪ್ರವೇಶಿಸಿದ್ದರು. ಒಂದು ಸಾವಿರ ಒಂಬೈನೂರ ಅರವತ್ತೆಂಟರಲ್ಲಿ ಬಂದಿದ್ದ ಅಣ್ಣಾವ್ರ ಬಾಂಡ್ ಶೈಲಿಯ ಸಿನಿಮಾ ಅದು. ಲಾಯರ್ ಆಗಬೇಕು ಎಂದುಕೊಂಡಿದ್ದ ಲಕ್ಷ್ಮಿ ಬಳಿಕ ಸಿನಿಮಾಗಳಲ್ಲಿ ನಟಿಸೋಕೆ ಮನಸ್ಸು ಮಾಡಿದ್ದರು. ತಾಯಿಯ ಪ್ರೋತ್ಸಾಹದಿಂದ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟರು. ಅದಾಗಲೇ ತಮಿಳಿನ ಒಂದು ಚಿತ್ರದಲ್ಲಿ ಬಣ್ಣ ಹಚ್ಚಿ ಒಂದು ವಾರ ಚಿತ್ರೀಕರಣದಲ್ಲಿ ಭಾಗವಹಿಸಿದ್ದ ಲಕ್ಷ್ಮಿ ನಿರ್ದೇಶಕ ಭಗವಾನ್ ಕಣ್ಣಿಗೆ ಬಿದ್ದಿದ್ದರು. ಆಗಲೇ ಗೋವಾದಲ್ಲಿ ಸೇರ್ ಒಂಬೈನೂರ ತೊಂಬತ್ತೊಂಬತ್ತು ಚಿತ್ರಕ್ಕೆ ಆಯ್ಕೆ ಮಾಡಲು ಮುಂದಾದರು. ಲಕ್ಷ್ಮಿ ಅವರನ್ನು ಮೂಲದ ಬಾರಿ ಅವರ ಮನೆಗೆ ಹೋಗಿ ನೋಡಿದ್ದು, ತಮ್ಮ ಚಿತ್ರದಲ್ಲಿ ನಟಿಸುವಂತೆ ಕೇಳಿದ್ದರ ಬಗ್ಗೆ ನಿರ್ದೇಶಕ ಭಗವಾನ್ ಕನ್ನಡ ಮಾಣಿಕ್ಯ ಯೂಟ್ಯೂಬ್ ಸಂದರ್ಶನದಲ್ಲಿ ನೆನಪಿಸಿಕೊಂಡಿದ್ದರು. ಲಕ್ಷ್ಮಿ ಅವರನ್ನು ಹುಡುಕಿ ಮನೆಗೆ ಹೋದೆವು. ಅವರ ತಾಯಿ ಕಾನ್ವೆಂಟ್ಗೆ ಹೋಗಿದ್ದಾಳೆ, ಬರ್ತಾಳೆ ಇರಿ ಅಂದ್ರು. ನಾವು ಕೂತಿದ್ದೆವು. ಮೂರು ಗಂಟೆ ವೇಳೆಗೆ ಸ್ಕೂಲ್ ಯೂನಿಫಾರ್ಮ್ನಲ್ಲೇ ಲಕ್ಷ್ಮಿ ಮನೆಗೆ ಬಂದಳು ಎಂದು ಆ ದಿನ ನಡೆದ ಘಟನೆ ಮೆಲುಕು ಹಾಕಿದ್ದರು. ರಾಜ್ಕುಮಾರ್ ಸಿನಿಮಾದಲ್ಲಿ ನಟಿಸ್ತೀಯಾ ಎಂದು ಕೇಳಿದ ಕೂಡಲೇ ಖುಷಿಯಿಂದ ಒಪ್ಪಿಕೊಂಡಳು. ಇದು ಜೇಮ್ಸ್ ಬಾಂಡ್ ಫಿಲ್ಮ್, ಕೊಂಚ ಎಕ್ಸ್ಪೋಸ್ ಇರುತ್ತದೆ, ನೀನು ತಯಾರಿದ್ದರೆ ಮಾಡಬಹುದು ಎಂದೆ. ಸ್ವಿಮ್ ಸೂಟ್ ಹಾಕಬೇಕು, ಅದಕ್ಕೆ ಬಾಡಿ ತುಂಬಾ ಚೆನ್ನಾಗಿ ಇರಬೇಕು, ಕೈ ಕಾಲು ತೊಡೆ ಎಲ್ಲಾ ಚೆನ್ನಾಗಿರಬೇಕು, ಆಗ ಸ್ವಿಮ್ ಸೂಟ್ ಹಾಕಲು ಚೆಂದ ಅಂದೆ. ಕೂಡಲೇ ಲಂಗ ಮೇಲಕ್ಕೆ ತೆಗೆದು ನನ್ನ ತೊಡೆ ಚೆನ್ನಾಗಿದ್ಯಾ ನೋಡಿ ಎಂದಳು. ಅಷ್ಟು ಬೋಲ್ಡ್ ಲಕ್ಷ್ಮಿಯೇ ಎಂದು ಭಗವಾನ್ ನೆನಪಿಸಿಕೊಂಡಿದ್ದರು. ಅಂದು ಲಕ್ಷ್ಮಿ ಅವರ ಮನೆಯಿಂದ ಬರುವಾಗಲೇ ನನ್ನ ಜೊತೆಗಿದ್ದ ದೊರೆ ಹೇಳಿದ್ದರು, ಈ ಹುಡುಗಿಯನ್ನು ಬಿಡಬೇಡಿ, ಈಕೆ ದೊಡ್ಡ ನಟಿಯಾಗುತ್ತಾಳೆ, ಆಕೆಗೆ ಒಳ್ಳೆ ಭವಿಷ್ಯ ಇದೆ ಎಂದಿದ್ದರು. ದೊರೆ ಹೇಳಿದಂತೆಯೇ ಲಕ್ಷ್ಮಿ ದೊಡ್ಡದಾಗಿ ಬೆಳೆದರು. ಕೇಳಿದ ಕೂಡಲೇ ತೊಡೆ ತೋರಿಸಿ ಧೈರ್ಯ ತೋರಿದ್ದಳು. ಸಾಮಾನ್ಯವಾಗಿ ಸ್ವಿಮ್ಸೂಟ್ ಅಂದ್ರೆ ಮೂಗು ಮುರಿಯುವವರೇ ಹೆಚ್ಚು. ಆದರೆ ಲಕ್ಷ್ಮಿ ಆ ರೀತಿ ಮಾಡಲಿಲ್ಲ ಎಂದು ಭಗವಾನ್ ವಿವರಿಸಿದ್ದರು. ವೀಕೆಂಡ್ ವಿತ್ ರಮೇಶ್ ಶೋಗೆ julie lakshmi ಅತಿಥಿಯಾಗಿ ಬಂದಾಗಲೂ ನಿರ್ದೇಶಕ ದೊರೆ ಭಗವಾನ್ ಆ ಘಟನೆಯನ್ನು ನೆನಪಿಸಿಕೊಂಡಿದ್ದರು. ಮುಂದೆ ದೊರೆ ಭಗವಾನ್ ನಿರ್ದೇಶನದ ಚಂದನದ ಗೊಂಬೆ, ನಾನೊಬ್ಬ ಕಳ್ಳ, ಬೆಂಕಿಯ ಬಲೆ ಸೇರಿದಂತೆ ಕೆಲ ಚಿತ್ರಗಳಲ್ಲಿ ಲಕ್ಷ್ಮಿ ನಟಿಸಿದ್ದರು.
ಬಣ್ಣದ ಬದುಕನಲ್ಲಿ ನಟಿ ಮಣಿಯರು ಗೆಲ್ಲೋದು ಸುಲಭದ ಮಾತಲ್ಲ. ಸಿನಿಮಾ ಇಂಡಸ್ಟ್ರಿಗೆ ಬರುವ ಮಹಿಳೆಯರು ನಾನಾ ಕಷ್ಟಗಳನ್ನು ಎದುರಿಸಿರುತ್ತಾರೆ. ಸೌಂದರ್ಯ, ಅಭಿನಯ, ಮುಗ್ಧತೆ, ನಟನೆಯಲ್ಲಿ ಈ ನಟಿಗೆ ಸಾಟಿನೇ ಇಲ್ಲ. ಆದ್ರೆ ಈ ನಟಿಯ ವೈಯಕ್ತಿಕ ಜೀವನ ಮಾತ್ರ ಹಲವು ಏರಿಳಿತ ಕಂಡಿದೆ. ಮಕ್ಕಳಿಗಾಗಿ ಪತಿಗೆ ವಿಚ್ಛೇದನ ಕೊಟ್ಟ ಈ ಸ್ಟಾರ್ ನಟಿ ಯಾರು ಗೊತ್ತಾ? ಎಪ್ಪತ್ನಾಲ್ಕು ವರ್ಷಗಳ ಸಿನಿಮಾ ಕೆರಿಯರ್ ಮುಗಿಸಿದ್ರು ಈ ನಟಿ. ತೆಲುಗು, ತಮಿಳಿನ ಟಾಪ್ ಹೀರೋಯಿನ್, ಆ ಕಾಲದ ಬ್ಯೂಟಿ ಸ್ಟಾರ್ sahukar janaki. ಆಕೆಯ ಜೀವನದ ಬಗ್ಗೆ ಯಾರಿಗೂ ತಿಳಿಯದ ಕೆಲ ಸತ್ಯಗಳು ಇಲ್ಲಿವೆ. ಒಂದು ಸಾವಿರ ಒಂಬೈನೂರ ಮೂವತ್ತೊಂದರಲ್ಲಿ sahukar janaki ಜನಿಸಿದರು. ಹದಿನಾಲ್ಕನೇ ವಯಸ್ಸಿನಲ್ಲೇ ಜಾನಕಿ ಅವರು ಆಕಾಶವಾಣಿ ಕೇಂದ್ರದಲ್ಲಿ ಕೆಲಸ ಮಾಡುವಾಗ ಹಲವಾರು ನಾಟಕಗಳಲ್ಲಿ ನಟಿಸಿದ್ರು. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾದ್ರು. ನಾನಾ ಕಷ್ಟಗಳನ್ನು ಎದುರಿಸಿ sahukar janaki ಕೌಟುಂಬಿಕ ಕಷ್ಟಗಳನ್ನ ನಿವಾರಿಸಿಕೊಳ್ಳಲೆಂದೇ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಾಹುಕಾರು ಚಿತ್ರದಲ್ಲಿ ಸುಬ್ಬುಲು ಪಾತ್ರದಲ್ಲಿ ಎನ್ಟಿಆರ್ ಜೊತೆಗೆ ಜಾನಕಿ ನಟಿಸಿದ್ದರು. ಈ ಚಿತ್ರ ಅವರಿಗೆ ಒಳ್ಳೆಯ ಹೆಸರು ತಂದುಕೊಟ್ಟಿತು. ಈ ಚಿತ್ರದ ಮೂಲಕ ಆಕೆಯನ್ನು sahukar janaki ಎಂದು ಜನರು ಗುರುತಿಸಲು ಶುರು ಮಾಡಿದ್ರು. ಮೊದಲ ಸಿನಿಮಾ ಟೈಟಲ್ ಜಾನಕಿ ಹೆಸರಿಗೆ ಅಂಟಿಕೊಂಡಿತ್ತು. ಸಾಹುಕಾರ್ ಅನ್ನೋದು ಜಾನಕಿ ಅವರ ಉಪನಾಮವೇ ಆಯಿತು. ಈ ಸಿನಿಮಾ ಬಳಿಕ ನಟಿ ಅನೇಕ ಚಿತ್ರಗಳಲ್ಲಿ ನಾಯಕಿ ಮತ್ತು ಸೈಡ್ ಆರ್ಟಿಸ್ಟ್ ಆಗಿ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಸಾಲು ಸಾಲು ಸಿನಿಮಾಗಳ ಬಳಿಕ ನಟಿ ಹಿಂತಿರುಗಿ ನೋಡಲೇ ಇಲ್ಲ. ಮುಖ್ಯಮಂತ್ರಿ ಆಗಿ ಆಡಳಿತ ನಡೆಸಿದ ಎನ್ಟಿಆರ್ ಜೊತೆ ಅಷ್ಟೇ ಅಲ್ಲ, ತಮಿಳು ಸೂಪರ್ ಸ್ಟಾರ್ಗಳಾದ ಎನ್ಜಿಆರ್, ಜಯಲಲಿತಾ ಮತ್ತು ಕರುಣಾನಿಧಿ ಅವರೊಂದಿಗೂ sahukar janaki ನಟಿಸಿದ್ದಾರೆ. ಇವರೆಲ್ಲರೂ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದವರೇ. ಹೀಗಾಗಿಯೇ sahukar janaki ಅವರಿಗೆ ನಾಲ್ವರು ಸಿಎಂಗಳ ಜತೆ ನಟಿಸಿದ ಮನ್ನಣೆ ಸಿಕ್ಕಿದೆ. ಎನ್ಟಿಆರ್, ಎನ್ಎನ್ಆರ್, ಜೆಮಿನಿ ಗಣೇಶನ್ ಮತ್ತು ಶಿವಾಜಿ ಗಣೇಶನ್ ಅಷ್ಟೇ ಅಲ್ಲದೆ dr rajkumar ಜೊತೆ ಕೂಡ sahukar janaki ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಜಾನಕಿಯವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದ್ರು. ಜಾನಕಿ ಸಿನಿಮಾದಲ್ಲಿ ದುಡಿದ ಹಣವನ್ನು ಆಕೆಯ ಪತಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದನಂತೆ. ನನ್ನ ಹಣವನ್ನು ನನ್ನ ಗಂಡ ಕುಡಿತ ಹಾಗೂ ಚಟಗಳಿಗೆ ಹಣ ಖರ್ಚು ಮಾಡುತ್ತಿದ್ದ ಎಂದು ಸಂದರ್ಶನವೊಂದರಲ್ಲಿ ಜಾನಕಿ ಹೇಳಿಕೊಂಡಿದ್ರು. ನೂರಾರು ಕೋಟಿ ಆಸ್ತಿ ವಿಚಾರದಲ್ಲೂ ದ್ರೋಹ ಮಾಡಿದ್ದಾರೆ ಎನ್ನಲಾಗಿದೆ. ತನ್ನ ಆಸ್ತಿಯನ್ನೆಲ್ಲ ಕಳೆದುಕೊಂಡೆ ಎಂದು ನಟಿ ಕಣ್ಣೀರು ಹಾಕಿದ್ರು. ಗಂಡನ ಜೊತೆಗಿದ್ದರೆ ಮಕ್ಕಳನ್ನು ಸಾಕಲು ಆಗುವುದಿಲ್ಲ ಅಂತ ಪತಿಗೆ ವಿಚ್ಛೇದನ ನೀಡಿದ್ದೆ ಎಂದು ನಟಿ sahukar janaki ಹೇಳಿದ್ದಾರೆ. ಇಷ್ಟು ಕಷ್ಟಪಟ್ಟರೂ ನಾನು ಆಗ ಒಂದೇ ಒಂದು ಹೊತ್ತು ಊಟ ಮಾಡ್ತಿದ್ದೆ ಎಂದು ಆ ದಿನಗಳ ಬಗ್ಗೆ ಸಂದರ್ಶನವೊಂದರಲ್ಲಿ sahukar janaki ಹೇಳಿಕೊಂಡಿದ್ರು. ಜಾನಕಿ ಸಹೋದರಿ ಕೃಷ್ಣಕುಮಾರಿ ತೆಲುಗು ಸಿನಿಮಾಗಳಲ್ಲೂ ನಾಯಕಿಯಾಗಿ ನಟಿಸಿದ್ದರು. ಜಾನಕಿ ತಮಿಳು ಜೊತೆಗೆ ತೆಲುಗು ಹಾಗೂ ಕನ್ನಡದಲ್ಲೂ ನಟಿಸಿದ್ದರು. ಆಕೆಗೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಲಾಯಿತು. ಒಳ್ಳೆಯ ಪಾತ್ರಗಳು ಸಿಕ್ಕರೆ ಇನ್ನೂ ನಟಿಸುವ ಆಸಕ್ತಿ ಸಾಹುಕಾರ್ ಜಾನಕಿಯವರದ್ದಾಗಿದೆ. ದಕ್ಷಿಣ ಚಿತ್ರರಂಗದ ದಿಗ್ಗಜರಾದ Rajkumar, M G R, N T R, Nageswara Rao, Shivaji Ganesan, Gemini Ganesan ಮುಂತಾದವರೊಂದಿಗೆ ನಟಿಸಿದ ಕೀರ್ತಿ ಇವರದು.
ಇವರ ಮೊಮ್ಮಗಳು ವೈಷ್ಣವಿ ಕೂಡ ತಮಿಳು ಮತ್ತು ಮಲಯಾಳಂ ಚಿತ್ರರಂಗದಲ್ಲಿ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕವನ್ನು malashri ಯುಗ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಗೆ ಬಂದ ನಂಜುಂಡಿ ಕಲ್ಯಾಣ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಂದ malashri ಬಳಿಕ ಗಜಪತಿಯ ಗರ್ವಭಂಗ, ಪೊಲೀಸ್ನ ಹೆಂಡ್ತಿ, ಮೃತ್ಯುಂಜಯ ಹೀಗೆ ಸಾಲು ಸಾಲು ಸಿನಿಮಾಗಳ ಮೂಲಕ ಸುಂಟರಗಾಳಿ ಹಾಗೂ ಬಿರುಗಾಳಿ ಒಟ್ಟಿಗೆ ಅಟ್ಯಾಕ್ ಮಾಡಿದಂತೆ ಕನ್ನಡ ಚಿತ್ರರಂಗವನ್ನು ಆಳಿದವರು. ಆದರೆ ಅಂತಹ ಸಮಯದಲ್ಲೂ ಅಚ್ಚ ಕನ್ನಡದ ನಟಿ sudharani ಕೂಡ ಬಹಳಷ್ಟು ಮಿಂಚಿ ಹೆಸರು ಮಾಡಿರುವ ನಟಿ. ಇದೇ ಮಾತನ್ನು ನಟಿ ಶ್ರುತಿ ಬಗ್ಗೆಯೂ ಕೂಡ ಹೇಳಲೇಬೇಕು. ತೊಂಬತ್ತರ ದಶಕದ ಮಾಧ್ಯಮಗಳೇ ಇರಲಿ, ಪ್ರೇಕ್ಷಕರೇ ಇರಲಿ, ಅಂದು ತೆಲುಗು ಮೂಲದಿಂದ ಕನ್ನಡಕ್ಕೆ ಬಂದ malashri ಕ್ರೇಜ್ ಹಾಗೂ ಮೇನಿಯಾ ಬಗ್ಗೆ ಎಲ್ಲರಿಗೂ ಗೊತ್ತು. ಹಾಗೆಯೇ ಕನ್ನಡದ ನಟಿಯರಾದ sudharani ಹಾಗೂ ಶ್ರುತಿ ಪ್ರಸಿದ್ಧಿಯೂ ಗೊತ್ತು. ಅದೆಷ್ಟೋ ಬಾರಿ ಪ್ರಮುಖ ಮಾಧ್ಯಮಗಳಲ್ಲಿ malashri ಅಲೆಯಲ್ಲೂ ಕೊಚ್ಚಿ ಹೋಗದ ನಟಿಯರಾದ sudharani ಹಾಗೂ ಶ್ರುತಿ ಎಂದು ಬರೆಯಲಾಗುತ್ತಿತ್ತು ಎಂಬುದು ಗುಟ್ಟಾಗಿ ಉಳಿದಿರುವ ಸಂಗತಿಯೇನೂ ಅಲ್ಲ. ಹಾಗಿದ್ದರೆ malashri, sudharani ಹಾಗೂ ಶ್ರುತಿ ಮಧ್ಯೆ ಸಂಬಂಧ ಅಂದು ಹೇಗಿತ್ತು ಎಂಬ ಕುತೂಹಲ ಎಲ್ಲರಿಗೂ ಇದ್ದೇ ಇದೆ. ಇಂದು ಈ ಮೂವರು ಅತ್ಯುತ್ತಮ ಸ್ನೇಹಿತೆಯರು ಎಂಬುದು ಗೊತ್ತು. ಹೀಗಿರುವಾಗ ನಟಿ sudharani ಅವರು ಭಾಗಿಯಾಗಿದ್ದ ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಈ ಬಗ್ಗೆ ಅವರಿಗೆ ಪ್ರಶ್ನೆ ಕೇಳಲಾಗಿದೆ. ಆದರೆ ಆ ಪ್ರಶ್ನೆಯಲ್ಲಿ ನಟಿ ಸುಧಾರಾಣಿಗೆ malashri ಅವರ ಬಗ್ಗೆ ಮಾತ್ರ ಕೇಳಲಾಗಿದೆ, ನಟಿ ಶ್ರುತಿ ಬಗ್ಗೆ ಪ್ರಶ್ನೆ ಕೇಳಲಾಗಿಲ್ಲ. ಆದ್ದರಿಂದ ಉತ್ತರ ಕೂಡ malashri ಹಾಗೂ sudharani ನಡುವಿನ ಸಂಬಂಧಕ್ಕೆ ಮಾತ್ರ ಸೀಮಿತವಾಗಿದೆ. ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ನಟಿ sudharani, ನಮ್ಮಿಬ್ಬರ ಮಧ್ಯೆ ಖಂಡಿತ ಯಾವುದೇ ಮನಸ್ತಾಪ ಇರಲಿಲ್ಲ. ಡೇ ಒನ್ ಇಂದಲೂ ನಾವಿಬ್ಬರು ಫ್ರೆಂಡ್ಲಿಯಾಗಿಯೇ ಇದ್ವಿ. ಆಗ ಪ್ರತಿಯೊಂದು ಜೋನರ್ ಸಿನಿಮಾಗಳು ಬರ್ತಿದ್ವು. ಪ್ರತಿಯೊಬ್ಬರಿಗೂ ಅವರದೇ ಆದ ಮಾರ್ಕೆಟ್ ಇತ್ತು. malashri ಅವರು ಸ್ಟ್ರಾಂಗ್ ರೋಲ್ ಮಾಡ್ತಾ ಇದ್ರೆ ನಾನು ವೆರೈಟಿ ಟೈಪ್ಸ್ ರೋಲ್ ಮಾಡ್ತಾ ಇದ್ದೆ. ಅದು ತುಂಬಾ ಹೆಲ್ತಿ ಕಾಂಪಿಟೇಷನ್, ಯಾವುದೇ ಬೇಸರ ಇರಲಿಲ್ಲ. ಹಿಂದಿನಿಂದ ಚೂರಿ ಹಾಕುವ, ಟೀಕೆ ಮಾಡುವ ಪರಿಪಾಠವೇ ಇರಲಿಲ್ಲ. ನಮ್ಮಿಬ್ಬರಿಗೂ ನಮ್ಮದೇ ಆದ ಸ್ಥಾನವಿತ್ತು. ಎಲ್ಲೂ ಯಾವುದೇ ಮನಸ್ತಾಪ, ವೈರತ್ವ ಬರೋದಕ್ಕೆ ಚಾನ್ಸೇ ಇರಲಿಲ್ಲ. ಅವರಿಗೂ ಸಾಕಷ್ಟು ಸಿನಿಮಾಗಳಿತ್ತು, ನನಗೂ ಇತ್ತು. ಎಲ್ಲೋ ಸಿಕ್ಕಾಗ ಕೂಡ ಆ ವಯಸ್ಸಿನಲ್ಲಿ ಆ ಕ್ಷಣದಲ್ಲಿ ಏನು ಮಾತಾಡಬೇಕಿತ್ತು ಅದನ್ನು ಮಾತನಾಡುತ್ತಿದ್ದೆವು. ಶೂಟಿಂಗ್, ಮೇಕಪ್, ಔಟ್ಡೋರ್ ಸಂಗತಿಗಳ ಬಗ್ಗೆ ಪರಸ್ಪರ ಮಾತನಾಡುತ್ತಿದ್ದೆವು. ನಾನು ಹಾಗೂ malashri ಮಧ್ಯೆ ಆಗಲಿ ಅಥವಾ ಬೇರೆ ನಟಿಯರ ಮಧ್ಯೆ ಆಗಲಿ ಯಾವುದೇ ಜಗಳ, ಮನಸ್ತಾಪಗಳು ಇರಲೇ ಇಲ್ಲ ಎಂದಿದ್ದಾರೆ ಮನ ಮೆಚ್ಚಿದ ಹುಡುಗು ಖ್ಯಾತಿಯ ನಟಿ sudharani. ಅಂದಹಾಗೆ sudharani ಹಾಗೂ ಶಿವರಾಜ್ಕುಮಾರ್ ನಟನೆಯ ಆನಂದ್ ಚಿತ್ರವು ಒಂದು ಸಾವಿರ ಒಂಬೈನೂರ ಎಂಬತ್ತಾರರಲ್ಲಿ ಬಿಡುಗಡೆಯಾಗಿ ಅಭೂತಪೂರ್ವ ಯಶಸ್ಸು ಗಳಿಸಿತ್ತು. ಅದೇ ರೀತಿ malashri ಹಾಗೂ ರಾಘವೇಂದ್ರ ರಾಜ್ಕುಮಾರ್ ನಟನೆಯ ನಂಜುಂಡಿ ಕಲ್ಯಾಣ ಚಿತ್ರವು ಒಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬಿಡುಗಡೆಯಾಗಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ಇತಿಹಾಸವನ್ನು ಬರೆದಿತ್ತು. ಈ ಮೂಲಕ ಕನ್ನಡಕ್ಕೆ ಮೊದಲು sudharani ನಾಯಕಿ ನಟಿಯಾಗಿ ಪದಾರ್ಪಣೆ ಮಾಡಿದ್ದಾರೆ.